Exclusive DJ Ganesh.
ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ತಾಯಿ ಕನ್ನಡಾಂಬೆಗೆ ಜಯವಾಗಲಿ. ಆಡುವ ಭಾಷೆ ಸಾವಿರಾರು ಇದ್ದರೇನು, ಹೃದಯದಲ್ಲಿ ಮಾತ್ರ ಕನ್ನಡವಿರಲಿ. ನಾಡಿನ ಸಮಸ್ತ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಈ ಒಂದು ಕನ್ನಡವನ್ನು ನಾವು ಒಂದು ಭಾವ ಉಪಯೋಗ ಮತ್ತು ಲೋಕ ಉಪಯೋಗವಾಗಿ ಇವತ್ತು ಪ್ರಚಲಿತವಾಗಿ ಕಾಣ್ತಾ ಇದ್ದೇವೆ. ಭಾವ ಉಪಯೋಗ ಯಾವ ರೀತಿ ಅಂದರೆ, ನಾವು ತಾಯಿ ಕನ್ನಡ ತಾಯಿ ಕನ್ನಡಮ್ಮ ಭುವನೇಶ್ವರಿ ದೇವಿ ಅಂತ ನಾವು ಆ ತಾಯಿಯ ಹೆಸರ ಮೇಲೆ ಹಾಡುಗಳನ್ನು ಹಚ್ಚಿ ಕುಣಿಯುತ್ತಾ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ನಿಟ್ಟಿನಲ್ಲಿ ಭಾವ ಉಪಯೋಗ ಆಗುತ್ತದೆ. ಅದೇ ಲೋಕ ಉಪಯೋಗ ಅಂದರೆ ಕನ್ನಡನ ವ್ಯವಹಾರಗಳಲ್ಲಿ, ಉದ್ಯೋಗಗಳಲ್ಲಿ ನಮ್ಮ ಪೀಳಿಗೆಗೆ ನಾವು ಬಿಟ್ಟು ಹೋಗುವಂಥ ನಿಟ್ಟಿನಲ್ಲಿ ಇವತ್ತು ಕನ್ನಡವನ್ನು ಉಳಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ. ಪ್ರತಿ ಮನೆಯಲ್ಲಿ, ಪ್ರತಿ ಮನಗಳಲ್ಲಿ ಈ ಕನ್ನಡ ರಾರಾಜಿಸಲಿ. ನಾಡಿನ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಧನ್ಯವಾದ. ಸಂಜು ಬುಗಡಿ, ಕನ್ನಡದ ಸೇವಕ.